ಇದನ್ನು ಹೆಚ್ಚಾಗಿ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರೆ, Garlic lemon rasam ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ ಅದು. ನಾವು ಕೂಡ ಅದನ್ನು ಹೇಗೆ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಯಾಕಂದರೆ ಅದು ತುಂಬ ಈಸಿ ಕೂಡ ಇದೆ, ಮಾಡ್ಬೋದು. ನಮ್ಮ ಮನೆಯಲ್ಲಿ ಇರುವ ಸಾಮಗ್ರಿಯಲ್ಲೇ ಮಾಡ್ಬೋದು. ಆದರೆ ಅದನ್ನು ಮಾಡುವ ರೀತಿ ಮಾತ್ರ ಸ್ವಲ್ಪ ನಾವು ನೋಡ್ಕೋಬೇಕಷ್ಟೇ. ಅದನ್ನು ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾವು ಇದಕ್ಕೆ ಬೇಳೆ ಅಂದರೆ ಒಂದು ತೊಗರಿಬೇಳೆ ನಾನೊಂದು ಐದು ಟೀ ಸ್ಪೂನ್ ತೊಗೊಂಡಿದ್ದೇನೆ. ನೀವು ತೊಗರಿಬೇಳೆ ತಗೊಂಡ್ರೆ ಒಳ್ಳೆಯದು, ಇಲ್ಲ ಇದ್ದರೂ ಮಾಡ್ಬೋದು, ತುಂಬ ತಿಳಿ ಸಾರಾಗುತ್ತೆ ಅಷ್ಟೇ. ಅದೇ ತುಂಬ ತಿಳಿ ಸಾರಿಗಿಂತ ನಾವು ಸ್ವಲ್ಪ ದಪ್ಪ ಇದ್ದರೆ ಒಳ್ಳೆಯದಲ್ಲ. ಅದರಿಂದ ನಾನು ಏನೆಲ್ಲ ತಗೊಂಡಿದ್ದೇನೆ, ಎರಡು ಒಣಮೆಣಸು, ಎರಡು ಕಾಯಿ ಮೆಣಸು, ಆಮೇಲೆ ನೋಡಿ ಅರ್ಧ ಕಪ್ಪು ತೆಂಗಿನಕಾಯಿ ತಗೊಂಡಿದ್ದೇನೆ, ಒಂದು ಚಮಚ ಕೊತ್ತಂಬರಿ, ನೋಡಿ ಒಂದು ಚಮಚ ಕೊತ್ತಂಬರಿ, ಆಮೇಲೆ ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಉದ್ದಿನಬೇಳೆ, ಒಂದು ನಿಂಬೆಹಣ್ಣು ತಗೊಂಡಿದ್ದೇನೆ, ಲೆಮನ್ ಹಾಕಬೇಕಲ್ಲ ಹಾಗೆ ಒಂದು ಬೆಳ್ಳುಳ್ಳಿ ಕೂಡ ತಗೊಂಡಿದ್ದೇನೆ ನಾನು. ಆಮೇಲೆ ಅರ್ಧ ಅರಿಶಿನ, ಅರ್ಧ ಚಮಚ ಅಂದರೆ ಅರ್ಧ ಅರ್ಧ ಹಾಕಲಿಕ್ಕಿದೆ, ನಾನು ಹೇಳ್ತೇನೆ ಯಾವಾಗ ಅಂತ. ಒಂದು ಚಮಚ ಸಾಸಿವೆ, ಅದು ಒಗ್ಗರಣೆಗೆ. ಆಮೇಲೆ ಸ್ವಲ್ಪ ಬೆಲ್ಲ ಕೂಡ ಹಾಕೋಬೇಕು. ನಾನು ಇಲ್ಲಿ ಬೆಲ್ಲ ತೋರಿಸಿಲ್ಲ, ಸ್ವಲ್ಪ ಮರ್ತೋಯ್ತು. ನಾವು ಕೊನೆಗೆ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ಆಮೇಲೆ ಒಂದು ಚಮಚ, ಅರ್ಧ ಚಮಚ ಸಾಕು ಪೆಪ್ಪರ್, ಅಂದರೆ ಕರಿಮೆಣಸಿನ ಕರಿಮೆಣಸು. ಒಂದು ಟೊಮೆಟೊ ತಗೊಂಡಿದ್ದೀನಿ ನಾನು, ಒಂದು ಟೊಮೆಟೊ ಸಾಕು. ಮೊದಲು ಒಂದು ಕುಕ್ಕರ್ನಲ್ಲಿ ತೊಗರಿಬೇಳೆಯನ್ನು ಬೇಯಿಸಬೇಕು ನಾವು ಚೆನ್ನಾಗಿ ತೊಳೆದು. ಅದಕ್ಕೆ ನಾನು ಸ್ವಲ್ಪ ಕಾಲು ಚಮಚ ಅರಿಶಿನ ಹಾಕೋತಾ ಇದ್ದೀನಿ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಎಣ್ಣೆ ಕೂಡ ಹಾಕೋಬೋದು. ನಾನು ಎಣ್ಣೆ ಹಾಕಿಲ್ಲ, ಅಂದರೆ ಮೂರು ವಿಸಿಲಲ್ಲಿ ಅದು ಚೆನ್ನಾಗಿ ಬೇಯುತ್ತೆ, ಅದು ಸಾಕು. ಮೂರು ವಿಸಿಲ್ ಹಾಕ್ತಾಯಿದ್ದೆ, ಆಯಿತು ನೋಡಿ. ಇದನ್ನು ಆಫ್ ಮಾಡಿ ಆಮೇಲೆ ಇನ್ನೊಂದು ಕಡೆಯಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕಂದರೆ ಎಲ್ಲ ಇಂಗ್ರೀ ಮೊದಲು ಉದ್ದಿನ ಬೇಳೆ ಹಾಕೊಳ್ಳಿ, ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ ಆದಮೇಲೆ ಅದಕ್ಕೆ ಪೆಪ್ಪರ್, ಕರಿಮೆಣಸು ಹಾಕೋಬೇಕು. ಕರಿಮೆಣಸು ಕೂಡ ಸ್ವಲ್ಪ ಪಟ ಪಟ ಅಂತ ಹಾಕಬೇಕು. ಆಮೇಲೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಹೋದರೆ ಆಯಿತು. ಇವಾಗ ನಾನು ಕರಿಮೆಣಸು ಹಾಕ್ತಾಯಿದ್ದೀನಿ, ಅದು ಸ್ವಲ್ಪ ಇದಾದಮೇಲೆ ನೆಕ್ಸ್ಟ್ ಕೊತ್ತಂಬರಿ. ಕೊತ್ತಂಬರಿ ಜೀರಿಗೆ ಎಲ್ಲ ಸ್ವಲ್ಪ ಬೇಗ ಫ್ರೈ ಆಗುತ್ತಲ್ಲ, ಅದರಿಂದ ಅದನ್ನು ಕೊನೆಗೆ ಹಾಕಿದರೆ ಆಯಿತು, ಸ್ವಲ್ಪ ಫ್ರೈ ಆದಮೇಲೆ. ಇವಾಗ ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಹಾಗೆ ಜೀರಿಗೆ ಕೂಡ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದು ಡ್ರೈ ರೋಸ್ಟ್, ನಾವು ಎಣ್ಣೆ ಹಾಕೋದು ಬೇಡ. ಜೀರಿಗೆ ಕೂಡ ಹಾಕ್ಕೊಂಡೆ. ಆಮೇಲೆ ಮೆಣಸು, ನಾನು ಮೆಣಸಲ್ಲಿ ಎರಡು ತಗೊಂಡಿದ್ದೇನಲ್ಲ, ಒಂದು ಮೆಣಸನ್ನು ಹಾಕ್ತಾಯಿದ್ದೀನಿ ಇವಾಗ ಗ್ರೈಂಡ್ ಮಾಡೋದಕ್ಕೆ. ಆಮೇಲೆ ತೆಂಗಿನ ತುರಿ ಕೂಡ ಹಾಕೋತಾ ಇದ್ದೀನಿ ಇವಾಗಲೇ. ಡ್ರೈ ರೋಸ್ಟ್ ಮಾಡಿದರೆ ಆಯಿತು. ಆಮೇಲೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಳೋದು, ಬೆಳ್ಳುಳ್ಳಿ ಕೂಡ ಸ್ವಲ್ಪ ರೋಸ್ಟ್ ಆಗಬೇಕು. ಇದು ಇವಾಗ ಆಯಿತು. ಇವಾಗ ನಾವು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡ್ರೆ ಆಯಿತು. ಒಟ್ಟಿಗೆ ಹಾಕೋಬೋದು ಬೆಳ್ಳುಳ್ಳಿ ಕೂಡ. ನಾನು ಸ್ವಲ್ಪ ಹಾಕುವಾಗ ಲೇಟ್ ಆಯಿತು, ಪರವಾಗಿಲ್ಲ, ಆದರೂ ರೋಸ್ಟ್ ಆದರೆ ಆಯಿತು. ಎಲ್ಲ ಸೀದು ಹೋಗಬಾರ್ದು ಅಷ್ಟೇ, ಕೈ ಆಡಿಸ್ತಾ ಇರಬೇಕು. ಆಮೇಲೆ ಇದನ್ನು ಡ್ರೈ ಆಗಿ ನೀರೆಲ್ಲ ಹಾಕಲಿಕ್ಕಿಲ್ಲ, ಗ್ರೈಂಡ್ ಮಾಡಿದರೆ ಆಯ್ತು. ನೋಡಿ, ಇಷ್ಟು ಆದರೂ ಸಾಕು. ಒಂದು ತುಂಬ ನುಣ್ಣಗೆ ಏನು ಬೇಕಾಗಿಲ್ಲ, ಇಷ್ಟಾದರೂ ಸಾಕು. ಅದು ನಾವು ಮತ್ತೆ ಹಾಕೋದಕ್ಕೆ ಅದಕ್ಕೆ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಮೂರು ಚಮಚ ಎಣ್ಣೆ ಹಾಕಿ ನಾನು ಇದು ಒಗ್ಗರಣೆ ಮೊದಲು ಮೊದಲು ಹಾಕ್ತಾಯಿದ್ದೀನಿ. ಇವಾಗ ಸಾಸಿವೆ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕೋಬೇಕು. ಆಮೇಲೆ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಅದರಲ್ಲಿ ಇದೆ ಹಾಕ್ತಾಯಿದ್ದೀನಿ. ಕಾಯಿ ಮೆಣಸು ಕೂಡ ಇವಾಗ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಕಟ್ ಮಾಡಬೇಕು. ಆಮೇಲೆ ಮೆಣಸು ಕೂಡ ಹಾಕಿ, ಇನ್ನೊಂದು ಮೆಣಸು ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದು ಪಟ ಪಟ ಅಂತ ಆಗುವಾಗ ಇವಾಗಲೇ ಕರಿ ಇದು ಕರಿಬೇವು ಹಾಕೋಬೇಕು. ನನಗೆ ಕರಿಬೇವು ಹಾಕೋದಕ್ಕೆ ನಾನು ಮತ್ತೆ ಹಾಕಿದ್ದು ಸ್ವಲ್ಪ ಮರ್ತೋಯ್ತು. ಇವಾಗಲೇ ಹಾಕೊಂಡ್ರೆ ಅದು ಚೆನ್ನಾಗಿ ಫ್ರೈ ಆಗುತ್ತಲ್ಲ. ನೋಡಿ, ಇವಾಗ ಪಟ ಪಟ ಅಂತ ಆಗ್ತಾಯಿದೆ. ಆ ಸ್ವಲ್ಪ ಹೊತ್ತಲ್ಲೇ ಹಾಕೋದು. ಎಣ್ಣೆ ಸಣ್ಣ ಚೆನ್ನಾಗಿ ಬಿಸಿ ಆದರೆ ಪಟ ಪಟ ಅಂತ ಬೇಗ ಹೋಗುತ್ತೆ. ನಾವಿವಾಗ ಟೊಮೆಟೊ, ಒಂದು ಟೊಮೆಟೊ ಇತ್ತಲ್ಲ ಅದನ್ನು ಹಾಕೋಬೇಕು. ಇವಾಗ ಅದು ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ನುಣ್ಣಗೆ ಆಗಬೇಕು. ನಾನು ಅರ್ಧ ಚಮಚ ಅರಿಶಿನ ತಗೊಂಡಿದ್ದೇನಲ್ಲ, ಅದರಲ್ಲಿ ಕಾಲು ಟೀ ಸ್ಪೂನ್ ಇವಾಗ ಹಾಕೋದೆ, ಕಾಲು ಟೀ ಸ್ಪೂನ್ ಆವಾಗ ಹಾಕ್ಕೊಂಡಿದ್ದೆ ಅಲ್ಲ, ಅದು ನಾನು ಅದರಲ್ಲಿ ಸ್ವಲ್ಪ ಹಾಕಿದ ಹಾಗೆ ಇತ್ತು, ಅದೇ ಚಮಚದಲ್ಲಿ ಹಾಕಿದ್ದಲ್ಲ ಹಾಗೆ. ಇವಾಗ ನಾನು ಕರಿಬೇವು ಆಗಲೇ ಹಾಕೋಬೇಕಿತ್ತು, ಇವಾಗ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಮರ್ತೋಯ್ತು, ಮೊದಲೇ ಹಾಕ್ಕೊಂಡ್ರೆ ಒಳ್ಳೆಯದು, ಆದರೆ ಪರವಾಗಿಲ್ಲ, ಅದು ಬೇಯುತ್ತೆ. ಇವಾಗ ನಾವು ಗ್ರೈಂಡ್ ಮಾಡಿದ್ದೇವಲ್ಲ ಅದನ್ನು ಹಾಕ್ಕೋಬೇಕು. ಅದು ಸ್ವಲ್ಪ ಅದರದ್ದು ಹಸಿ ವಾಸನೆ, ಸ್ವಲ್ಪ ಹಸಿ ವಾಸನೆ ಅಂತಲ್ಲ, ಅದು ಸ್ವಲ್ಪ ಹೋಗಬೇಕು, ಅದರದ್ದು ಸ್ಮೆಲ್ ಸ್ವಲ್ಪ ಹೋದರೆ ಚೆನ್ನಾಗಾಗುತ್ತೆ. ಅಂದರೆ ಜಾಸ್ತಿ ಅಲ್ಲ. ಆಮೇಲೆ ನಾವು ಒಂದು ಒಂದು ನಿಮಿಷ ಸಾಕು ಫ್ರೈ ಮಾಡಿ. ಆಮೇಲೆ ಬೇಳೆದ್ದು ಹಾಕಿದರೆ ಆಯಿತು. ಬೇಯಿಸಿದ ಬೇಳೆ ಇದೆಯಲ್ಲ ಅದನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ, ಅದು ಚೆನ್ನಾಗಿ ಬೆಂದು ಬೆಂದಿರಬೇಕು. ನಮಗೆ ಅದು ಇದರಲ್ಲಿ ಸಿಗಬಾರ್ದು, ಬಾಯಿಗೆ ಸಿಗಬಾರ್ದು, ಹಾಗೆ ಚೆನ್ನಾಗಿ ಬೆಂದಿರಬೇಕು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆಯಿತು. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು. ಸ್ವಲ್ಪ ದಪ್ಪ ಬೇಕಾದರೆ ದಪ್ಪ ಕೂಡ ಇಟ್ಕೋಬೋದು, ಪರವಾಗಿಲ್ಲ. ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್. ಸ್ವಲ್ಪ ದಪ್ಪ ಮಾಡಿದರೆ ನಾವು ತಿಂಡಿ, ಬೆಳಗಿನ ತಿಂಡಿಗೆ ಕೂಡ ಯೂಸ್ ಮಾಡ್ಬೋದು, ಅಂದರೆ ಇಡ್ಲಿ ದೋಸೆಗೆಲ್ಲ ಯೂಸ್ ಮಾಡ್ಬೋದು. ಪೆಪ್ಪರ್ ಪೆಪ್ಪರೆಲ್ಲ ಹಾಕಿರ್ತೇವಲ್ಲ, ಅದರದ್ದು ಘಮ ಕೂಡ ಬರುತ್ತೆ. ಥೇಟ್ ನಮ್ಮದು ಮದುವೆ ಮನೆಯದ್ದು ಶೈಲಿ ಶೈಲಿಯಲ್ಲೇ ಆಗುತ್ತೆ ಇದು. ಇವಾಗ ನಾನು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ. ನಿಮಗೆ ಬೆಲ್ಲ ಬೇಕಾದರೆ ಹಾಕ್ಕೊಳ್ಳಿ, ಸಣ್ಣ ತುಂಡಷ್ಟೇ, ಗೊತ್ತಾಗೋದಿಲ್ಲ ಅದು. ಕೆಲವರಿಗೆ ಅದು ಇಷ್ಟ ಆಗೋದಿಲ್ಲಲ್ಲ ಸ್ವಲ್ಪ ಸಿಹಿ ಬಂದರೆ, ಅದರಿಂದ ಅವಾಯ್ಡ್ ಮಾಡ್ಬೋದು, ಪರವಾಗಿಲ್ಲ. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆಯಲ್ಲ, ಕುದಿ ಬಂದರೆ ಸಾಕು, ತುಂಬ ಚೆನ್ನಾಗಿ ಕುದಿ ಬಂದರೆ ಆಮೇಲೆ ಅದನ್ನು ಆಫ್ ಮಾಡಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ. ಇವಾಗ ಸ್ಟವ್ ಆಫ್ ಮಾಡಿದ್ದೇನೆ. ಸ್ಟವ್ ಆಫ್ ಆನ್ ಮಾಡಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಆಮೇಲೆ ನಿಂಬೆ ರಸ ಹಾಕಿದರೆ ಆಯಿತು.